ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಪ್ರೆಗ್ನೆನ್ಸಿಯಲ್ಲಿ ನನಗಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಈ ಒಂದು ಎಕ್ಸ್ಪೀರಿಯನ್ಸ್ನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ನಾನು ಮಾಡಿರೋ ತಪ್ಪನ್ನ ನೀವು ಮಾಡಬಾರ್ದು ಅಂತ ಈ ಸ್ಟೋರಿನ ನಿಮಗೆ ಹೇಳ್ತಾ ಇದ್ದೀನಿ. ಈ ಒಂದು ಎಕ್ಸ್ಪೀರಿಯನ್ಸ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ಮನೇಲಿ ಪ್ರೆಗ್ನೆಂಟ್ ಇದ್ದೀರಾ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಲ್ಲ ಅಕಸ್ಮಾತ್ ಹುಡುಗರು ನೋಡ್ತಾ ಇದ್ದೀರಾ ಅಂತ ಅಂದರೆ ನಾನು ಹೇಳಿರೋದನ್ನ ಸ್ವಲ್ಪ ನೋಡಿ ಏನು ಹೇಳಿದ್ದೀನಿ ಅಂತ ನೀವು ಚೂಸ್ ಮಾಡ್ಕೋಬೇಕಾದ್ರೆ ಒಳ್ಳೆ ಬೆಟರ್ ಒಳ್ಳೆ ಡಾಕ್ಟ್ರನ್ನ ಚೂಸ್ ಮಾಡ್ಕೊಳ್ಳಿ. ಏನು ಅಂತಂದರೆ, ಯಾವುದಪ್ಪ ನಾನು ಹೇಳೋದಕ್ಕೆ ಬರೋ ಎಕ್ಸ್ಪೀರಿಯನ್ಸ್ ಅಂತಂದರೆ, ನಾನು ಪ್ರೆಗ್ನೆಂಟ್ ಇದ್ದಾಗ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ನಾನು ತೋರಿಸ್ತಾ ಇದ್ದೆ. ಯಾಕಂದರೆ ಫಸ್ಟು ಪಾಪುಗೆ ನನಗೆ ಆಲ್ರೆಡಿ ಸೆಕೆಂಡ್ ಪಾಪು ಆಗಿರೋದ್ರಿಂದ ಫಸ್ಟು ಪಾಪುಗೆ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲೇ ತೋರಿಸಿದ್ದು. ಹತ್ತತ್ರ ಸುಮ್ಮನೆ ತೋರಿಸೋದಕ್ಕೇ ಡ ಚೆಕಪ್ಪು ಮತ್ತು ಅದು ಇದು ಸ್ಕ್ಯಾನು ಎಲ್ಲ ಸೇರಿಸಿನೇ ಒಂದು ಎರಡು ಲಕ್ಷ ಮೇ ತನಕ ಹೋಗ್ಬಿಟ್ಟಿತ್ತು. ಇನ್ನು ಡೆಲಿವರಿ ಚಾರ್ಜಸ್ಸು ಅದೆಲ್ಲ ಸೇರಿ ಒಂದು ಮೂರು ಲಕ್ಷ ಆಗಿತ್ತು. ಯಾಕೆ ಅಂತ ಅಂದರೆ ನನಗೆ ಆಲ್ರೆಡಿ ಸ್ಟೋ ಹೇಳಿದ್ದೀನಿ ನಾನು, ನಾಲ್ಕು ವರ್ಷ ಆದಮೇಲೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು ಅಂತ. ಹಂಗಾಗಿ ನಾವು ನಾಲ್ಕು ವರ್ಷ ಆದಮೇಲೆ ಫಸ್ಟ್ ಪಾಪು ಕನ್ಫರ್ಮ್ ಆಗಿರೋದ್ರಿಂದ ಸ್ವಲ್ಪ ಭಯದಲ್ಲೇ ನಾವು ದುಡ್ಡು ಹೋದರೂ ಪರವಾಗಿಲ್ಲ ಅಂತ ನಾವು ಚೆನ್ನಾಗಿರೋ ಡಾಕ್ ಡಾಕ್ಟ್ರಿಗೇನ ತೋರಿಸಿದ್ವಿ. ಅವರು ಚೆನ್ನಾಗೇ ನೋಡಿಕೊಂಡ್ರು, ಚೆನ್ನಾಗೇ ಟ್ರೀಟ್ಮೆಂಟ್ ಕೊಟ್ಟರು. ಆದರೆ ಸ್ವಲ್ಪ ದುಡ್ಡು ಜಾಸ್ತಿ ತಗೋತಾ ಇದ್ರು ಅಷ್ಟೇ. ಒಂದು ಸರಿ ಚೆಕಪ್ಗೆ ಅಂತ ಹೋದ್ರೇ ಒಂದು ಏಳೆಂಟು ಸಾವಿರ ಆ ಥರ ಆಗ್ಬಿಡ್ತಾಯಿತ್ತು. ಬ್ಲಡ್ ಚೆಕಪ್ಸು ಮತ್ತು ಅವ್ರ ಫೀಸು, ಸ್ಕ್ಯಾನು ಆ ಥರ ಎಲ್ಲ ತುಂಬಾ ದುಡ್ಡು ಆಗ್ಬಿಡ್ತಾಯಿತ್ತು. ಹಂಗಾಗಿ ಅದು ಡೆಲಿವರಿ ತನಕನೂ ನಾವು ಸ್ವಲ್ಪ ನನಗೆ ಏನು ಕಾ ಇದೇ ರಿಸ್ಕ್ ಏನು ಇರಲಿಲ್ಲ. ಆದರೆ ಫೋರ್ ಇಯರ್ಸ್ ಆದಮೇಲೆ ಅಂತ ಡಾಕ್ಟ್ರು ಏನು ಹೇಳ್ಬಿಟ್ಟಿದ್ರು, ನನಗೆ ಬೆಡ್ ರೆಸ್ಟ್ ಹೇಳಿದರು. ಹಂಗಾಗಿ ನಾನು ಬೆಡ್ ರೆಸ್ಟ್ ಮಾಡಿದ್ದೆ. ಅದು ಅದಕ್ಕೇ ಅದಕ್ಕೆ ಅನಿಸುತ್ತೆ ಸಿ ಸೆಕ್ಷನ್ ಆಗಿದ್ದು. ಅದಕ್ಕೆ ನಾವು ಸೆಕೆಂಡ್ ಪಾಪುಗೆ ನನಗೆ ಆಲ್ರೆಡಿ ಸ್ವಲ್ಪ ಎಲ್ಲ ಗೊತ್ತಿತ್ತಲ್ಲ ಹೇಗಿರಬೇಕು ಏನು ಅಂತ ಗೊತ್ತಿರೋದ್ರಿಂದ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ತೋರಿಸೋಣ. ನಾನು ಸ್ವಲ್ಪ ಆಲ್ರೆಡಿ ರಿಪೋರ್ಟ್ಸ್ ಎಲ್ಲ ಹೆಂಗೆ ಯಾವ ಥರ ಇದ್ದರೆ ಯಾವ ಥರ ಏನಾದರೂ ರಿಸ್ಕ್ ಇರುತ್ತಾ ಆ ರಿಪೋರ್ಟ್ಸ್ ಎಲ್ಲ ನಾನೇ ಓದ್ಕೋತಾ ಇದ್ದೆ. ಆಮೇಲೆ ಡಾಕ್ಟ್ರಿಗೆ ಹೋಗಿ ತೋರಿಸ್ತಾ ಇದ್ವಿ. ಏನಾದರೂ ರಿಸ್ಕ್ ಇದ್ದರೆ ನಾವು ಪ್ರೈವೇಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ವಿ. ನಾವು ಫಸ್ಟ್ ಪಾಪಗೆ ಪ್ರೈವೇಟಲ್ಲಿ, ಸೆಕೆಂಡ್ ಪಾಪುಗೆ ಏನು ಮಾಡಿದ್ವಿ, ಗೌರ್ಮೆಂಟಲ್ಲೇ ತೋರಿಸ್ತಾ ಇದ್ವಿ, ಚೆನ್ನಾಗಿ ನೋಡ್ತಾರೆ ಬಿಡು ಅಂತ. ಇಲ್ಲಿ ತಾಮ್ಗೊಂಡ್ಲಲ್ಲಿ ಒಂದು ಸರಿ ನಾನು ತೋರಿಸೋದಕ್ಕೆ ಹೋದಾಗ ಸಿದ್ಧಾರ್ಥ ಹಾಸ್ಪಿಟಲ್ ಅವರು ಅಲ್ಲಿಗೆ ಬಂದಿದ್ದರು ಅವತ್ತು. ಅವ್ರು ಏನು ಹೇಳಿದ್ರು, ನಮ್ಮ Siddhartha hospital Siddhartha hospital Nelamangala medical with hospital ಅದು, ಅಂದರೆ ಸ್ಟೂಡೆಂಟ್ಸ್ಗೆ ಅದು ಕಾಲೇಜು.
ಅಲ್ಲಿ ಪಾಠನೂ ಹೇಳ್ಕೊಡ್ತಾರೆ, ಜೊತೆಗೆ ಅದು ಕಾ ಹಾಸ್ಪಿಟಲ್ ಕೂಡ. ನನಗೆ ಗೊತ್ತಿರಲಿಲ್ಲ ಸಿದ್ಧಾರ್ಥ ಹಾಸ್ಪಿಟಲು, ಅವರೇ ನಮಗೆ ಹೇಳಿದ್ದು ಈ ಥರ ನಮ್ಮ ಹಾಸ್ಪಿಟಲ್ಗೆ ಬನ್ನಿ, ಎಲ್ಲ ಫೆಸಿಲಿಟಿ ಇದೆ ಅಂತ. ಸರಿ, ಇವರು ಹೇಳಿದ್ರಲ್ಲ ಒಂದು ಸರಿ ಹೋಗಿ ವಿಸಿಟ್ ಮಾಡೋಣ ಬಿಡು ಅಂತ ಹೋಗಿ ಒಂದು ಸರಿ ವಿಸಿಟ್ ಮಾಡಿದ್ವಿ. ಅಲ್ಲಿ ಫಸ್ಟು ನಾವು ವಿಸಿಟ್ ಮಾಡಿದಾಗ ಒಳ್ಳೆ ಡಾಕ್ಟ್ರೇ ಇದ್ದರು, ಸ್ವಲ್ಪ ಸೀನಿಯರ್ ಡಾಕ್ಟ್ರಿದ್ದರು. ನಾವು ಎಷ್ಟು ಖರ್ಚಾಗುತ್ತೆ, ಏನು, ಯಾವ ಥರ ಮಾಡ್ತೀರಾ ಅವರು ಹೇಳಿದ್ರು. ಫಸ್ಟು ಸಿ ಸೆಕ್ಷನ್ ಆಗಿರೋದ್ರಿಂದ ಆಮೇಲೂ ಸಿ ಸೆಕ್ಷನ್ನೇ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಓಕೆ, ಮಾಡಿಸ್ಕೋತೀವಿ ಅಂತ ಹೇಳಿದ್ವಿ. ಆಮೇಲೆ ಎಲ್ಲ ಚೆಕಪ್ ಮಾಡಿ ಓ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ ಬಿಡಿ ಅಂತ ಹೇಳಿದ್ರು. ತರ್ಟಿ ತೌಸಂಡ್ ಒಳಗಡೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ತರ್ಟಿ ತೌಸಂಡ್ ಅಲ್ವಾ, ಸರಿ ಆಯಿತು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ಆಯಿತು. ಒಳ್ಳೆಯ ಪ ಏನು ಪಾಪು ಮತ್ತು ನಾವು ಸೇಫ್ಟಿಯಾಗಿದ್ದರೆ ಓಕೆ, ಇದು ಪ್ರೈವೇಟ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗೇ ನೋಡ್ಕೊತಾರೆ ಅಂತ ನಾವು ಅಲ್ಲಿಗೆ ಹೋಗ್ತಾಯಿದ್ವಿ ಚೆಕಪ್ಗೆ. ಒಂದೆರಡು ಸರಿ ಅವರಷ್ಟೇ ಫಸ್ಟು ಸರಿ ಅವರು ನಮಗೆ ನೋಡಿದ್ರು. ಅದಾದಮೇಲೆ ಇನ್ನು ಸ್ವಲ್ಪ ಜನ ಇದ್ದರು. ಇನ್ನೊಂದು ಸರಿ ಹೋದಾಗ ಬೇರೆ ಡಾಕ್ಟ್ರು ಸಿ ಇದು ಡಾಕ್ಟರ್ ಸಿಕ್ಕಿದ್ರು, ಅವರೂ ಚೆನ್ನಾಗಿ ನೋಡಿದ್ರು. ಆಮೇಲೆ ಇನ್ನೊಂದು ಸರಿ ನಮ್ಮ ಹಸ್ಬೆಂಡನ್ನ ಕರ್ಕೊಂಡೋದೆ, ಬಾ ಅವರು ಹಾಸ್ಪಿಟಲ್ನೂ ಒಂದು ಸರಿ ನೋಡ್ತೀನಿ, ಹೇಗಿದೆ ನೋಡೋಣ, ಡಾಕ್ಟರ್ಸ್ ಎಲ್ಲ ಹೇಗೆ ನೋಡ್ತಾರೆ ಏನು ಅಂತ ಹೇಳಿ ನೋಡ್ಕೊಂಬರ್ತೀನಿ ಅಂತ ಅವರು ಬಂದರು. ಬಂದು ಅವರಿಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ನನಗೆ ಬ್ಲಡ್ ಚೆಕಪ್ಗೆ ಎಲ್ಲ ಕಳಿಸಿ ಇನ್ನೇನು ರಿಪೋರ್ಟ್ ಬರಬೇಕು, ಬರೋ ಅಷ್ಟರಲ್ಲಿ ಅವ್ರು ಡಾಕ್ಟ್ರೇ ಇರಲಿಲ್ಲ, ಹೋಗ್ಬಿಟ್ಟಿದ್ರು ಮನೆಗೆ. ನಾವು ಅಲ್ಲಿ ಫೋನ್ ಮಾಡಿದ್ವಿ, ರಿಪೋರ್ಟ್ ಇಷ್ಟು ಗಂಟೆಗೆ ಬರುತ್ತಂತೆ ಮೇಡಮ್ ಅಂತ ಫೋನ್ ಮಾಡಿದ್ದಕ್ಕೆ ಅವರು ಇಲ್ಲ ನಾಲ್ಕು ಗಂಟೆ ಆಯಿತು ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ರು. ನಾವಿದೇನು ಪೇಷಂಟ್ನ ಈ ರೀತಿ ಬಿಟ್ಟು ಹೋಗ್ತಾರಲ್ಲ ಅಂತ ಅಂದ್ಬಿಟ್ಟು ಬಂದು ಕೆಳಗಡೆ ಸಿಸ್ಟರ್ನ ಕೇಳಿದ್ವಿ. ಅವರೇ ಕಳಿಸಿದ್ದು ರಿಪೋರ್ಟ್ಸ್ ಎಲ್ಲ ತಗೊಂಡು ಬನ್ನಿ ಅಂತ. ನಾನು ಊಟ ಕೂಡ ಮಾಡಲಿಲ್ಲ, ಬೆಳಗ್ಗೆ ಹೋಗಿದ್ದು ಸಂಜೆ ತನಕನೂ ನಾನು ಬ್ಲಡ್ ಕೊಟ್ಟು ಚೆಕಪ್ಗೆ ಮತ್ತು ಇದು ಗ್ಲೂಕೋಸು ಕೊಟ್ಟಿದ್ದರು. ಬ್ಲಡ್ ಫಸ್ಟ್ ಒಂದು ಸರಿ ಸ್ಯಾಂಪಲ್ ಕೊಡಬೇಕು, ಆಮೇಲೆ ಅವ್ರು ಕೊಟ್ಟಿರೋವಂಥ ಗ್ಲೂಕೋಸ್ ಎಲ್ಲ ಕುಡಿದು ಮತ್ತೆ ಇನ್ನೊಂದು ಸರಿ ಸ್ಯಾಂಪಲ್ನ ಕೊಡಬೇಕು. ಹಿಂಗಾಗಿ ನಾನು ಊಟಕ್ಕೆ ಕೂಡ ಹೋಗಲಿಲ್ಲ, ಎಲ್ಲೂ ಹೋಗಲಿಲ್ಲ. ಅವ್ರು ಹೇಳಿದರು ಈ ಚೆಕಪ್ ಎಲ್ಲ ಮಾಡಿಸ್ಕೊಂಡು ರಿಪೋರ್ಟ್ಸ್ನ ತೊಗೊಂಡು ಬನ್ನಿ, ಆ ರಿಪೋರ್ಟ್ ನೋಡಿ ನಾವು ಹೇಳ್ತೀವಿ ಅಂತ ಹೇಳಿದರು. ಹಂಗಾಗಿ ಸರಿ ಇರಪ್ಪ ರಿಪೋರ್ಟ್ಸ್ ತಗೊಂಡು ಹೋಗ್ಬೇಕಂತ ನಾವು ಕಾಯ್ತಾ ಇದ್ದರೆ ಫೋನ್ ಮಾಡೋ ಅಷ್ಟರಲ್ಲಿ ಅವ್ರು ಏನು ಹೇಳಿದ್ರು, ಇಲ್ಲ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಆಮೇಲೆ ಸಿಸ್ಟರ್ನ ಬಂದು ಕೇಳಿದ್ದಕ್ಕೆ ಇಲ್ಲ ಅವರು ಕರೆಕ್ಟಾಗಿ ನಾಲ್ಕು ಗಂಟೆ ಆಗ್ತಿದ್ದಂಗೆ ಹೋಗ್ಬಿಡ್ತಾರೆ ಅಂತ ಹೇಳಿದ್ರು. ಅವಾಗ ನಾವು ಕೇಳಿದ್ವಿ, ಅಕಸ್ಮಾತು ನಮಗೇನಾದರೂ ಮಧ್ಯರಾತ್ರಿಲಿ ಪೇಯ್ನ್ ಬಂತು, ಇಲ್ಲ ನಾಲ್ಕು ಗಂಟೆ ಆದಮೇಲೆ ಇವಾಗ ಏನು ಡೆಲಿವರಿ ಪೇಯ್ನ್ ಅನ್ನೋದು ಕೇಳಿಕೊಂಡು ಹೇಳ್ಕೊಂಡು ಕೇಳ್ಕೊಂಡು ಬರುತ್ತಾ, ಅಕಸ್ಮಾತ್ ಏನಾದರೂ ಪೇಯ್ನ್ ಬಂದುಬಿಟ್ರೆ ಏನು ಮಾಡೋದು ಸಿಸ್ಟರ್ ಅಂತಂದಕ್ಕೆ, ಇಲ್ಲ ಆ ರೀತಿ ಎಲ್ಲ ಇಲ್ಲ, ನಿಮ್ಗೇನಾದರೂ ಪೇಯ್ನ್ ಬಂತು ಅಂದರೆ ಯಾವಾಗ ಬೇಕೋ ಅವಾಗೆಲ್ಲ ಬರಲ್ಲ ಅಲ್ಲಿ ಅಂತ ಹೇಳಿದ್ರು. ಇವಾಗ ನಾರ್ಮಲ್ ಏನಾದರೂ ಮಾಡಿಸ್ಕೊಳ್ಳೋರು ಸಿಸರಿನೇ ಅಂತ ಏನು ಕಾಯ್ಕೊಂಡಿರಲ್ಲ ಅಲ್ವಾ, ಇವಾಗ ಅದು ಯಾವ ಪೇಯ್ನು ಯಾವಾಗ ಬರುತ್ತೆ ಅಂತಲೂ ಗೊತ್ತಿರಲ್ಲ, ಮಧ್ಯರಾತ್ರಿಲಾದರೂ ಬರ್ಬೋದು. ಆವಾಗ ಅಕಸ್ಮಾತ್ ಏನಾದರೂ ಅವ್ರ ಮೇಲೆ ಡಿಪೆಂಡ್ ಆಗಿ ನಾವು ಏನಾದರೂ ಫೋನ್ ಮಾಡಿದಾಗ ಇಲ್ಲ ನಾನು ಬರಲ್ಲ, ನನ್ನ ಡ್ಯೂಟಿ ನಾಲ್ಕು ಗಂಟೆ ಅಷ್ಟೇ, ನಾಲ್ಕು ಗಂಟೆ ತನಕ ಅಷ್ಟೇ. ಅದಾದಮೇಲೆ ನನ್ನ ಡ್ಯೂಟಿ ಇಲ್ಲ ಅಂತಂದರೆ ಏನು ಮಾಡೋದು? ತುಂಬಾ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ಇವರೇನು ಇವಾಗಲೇ ಹಿಂಗೆ ಮಾಡಿದ್ರು, ಇನ್ನೇನಾದರೂ ಪೇಯ್ನ್ ಬಂದಾಗ ಏನು ಮಾಡ್ತಾರೆ ಅಂತಂದರು. ಇಲ್ಲ, ಅವಾಗ ಚೆನ್ನಾಗಿ ನೋಡ್ಕೊತಾರೆ ಬಿಡು. ನಾನು ಹೇಳಿದೆ, ಇಲ್ಲ ಚೆನ್ನಾಗಿ ನೋಡ್ತಾರೆ ಬಿಡು ಅಂತ ಅಂದ್ಕೊಂಡು ಸರಿ ಇಲ್ಲೇ ಅವ್ರು ಬೇಡ ಅಂದರು. ನಾನು ಇಲ್ಲ ಚೆನ್ನಾಗಿ ನೋಡ್ತಾರೆ ಬಾ, ನನ್ನ ಸಿ ಸೆಕ್ಷನ್ ಅಲ್ವಾ, ಹಂಗಾಗಿ ಪೇಯ್ನೆಲ್ಲ ಏನು ನೋಡ್ಕೊಂಡು ಬರಲ್ಲ ಅಲ್ವಾ, ನಾವು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡು ಬಂದು ಮಾಡಿಸ್ಕೊಳ್ಳೋದಲ್ವಾ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಬಂದೆ, ಸಮಾಧಾನ ಮಾಡಿಕೊಂಡು. ಸರಿ ಅಂತ ಅಂದ್ಬಿಟ್ಟು ಅವರು ಸುಮ್ಮನಾದರು, ನಿನ್ನಿಷ್ಟ, ಏನಾದರೂ ಮಾಡ್ಕೋ, ನೀನು ತಾನೇ ಅದು ಆಪ್ರೇಷನ್ ಮಾಡಿಸ್ಕೊಳ್ಳೋದು, ನಿನಗೆ ಎಲ್ಲಿ ಕಂಫರ್ಟ್ ಅನಿಸುತ್ತೋ ಅಲ್ಲೇ ಮಾಡಿಸ್ಕೊ ಅಂತ ಅಂದ್ಬಿಟ್ಟು ಸುಮ್ಮನಾದರು. ಅದಾದಮೇಲೆ ನನಗೆ ಒಂದ್ಸರಿ ಎಲ್ರಿಗೂ ಬರುತ್ತೆ ಇದು ನಾರ್ಮಲಾಗಿ ನೈನ್ ಮಂತ್ಸಿಗೆ ಬಿದ್ದ ಮೇಲೆ ಯಾರಿಗೆಲ್ಲ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಅನ್ಸ್ ಇರುತ್ತೋ, ನಾರ್ಮಲ್ ಡೆಲಿವರಿ ಆಗೋರಿಗೆಲ್ಲ ಈ ಥರ ಪೇಯ್ನ್ ಬರುತ್ತೆ. ನಾರ್ಮಲ್ ಡೆಲಿವರಿ ಆಗಿಲ್ಲ ಅಂದ್ರೂ ಪಾಪು ತಲೆ ಪೆಲ್ವಿಕ್ಗೆ ಬಂದು ಫಿಕ್ಸ್ ಆದಾಗ ಪಾಪು ವೆಯ್ಟ್ ಎಲ್ಲ ಪೆಲ್ವಿಕ್ ಮೇಲೆ ಬಿದ್ದು ನಮಗೆ ಪೆಲ್ವಿಕ್ ಪೇಯ್ನ್ ಅನ್ನೋದು ಬರುತ್ತೆ. ಪೆಲ್ವಿಕ್ ಪೇಯ್ನ್ ಬಂದರೆ ನಮಗೆ ಅಳ್ಳಾಡೋದಕ್ಕೆ ಕೂಡ ಆಗಲ್ಲ, ಮಲಗಿ ಎದ್ದೇಳೋಕೆ ಕೂಡ ಆಗಲ್ಲ, ತುಂಬಾ ಪೇಯ್ನ್ ಇರುತ್ತೆ. ಆ ಪೇಯ್ನ್ ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಕೂಡ ಆಗಲ್ಲ. ಮಲ್ಕೊಂಡು ನಮಗೆ ಸೈಡಿಗೆ ತಿರ್ಕೋಬೇಕು ಅಂತಂದ್ರೂ ಸಖತ್ತು ಪೇಯ್ನ್ ಇರುತ್ತೆ, ತುಂಬಾ ಪೇಯ್ನ್ ಇರುತ್ತೆ. ಮಲಗಿ ಎದ್ದೊಳಕ್ಕೆ ಕೂಡ ಆಗಲ್ಲ. ಮಲಗಿ ಎದ್ದು ನಾವು ಓಡಾಡಬೇಕು ಅಂತಂದರೆ ಏನಾದರೂ ಸಪೋರ್ಟ್ ಇರಬೇಕು, ಅಷ್ಟು ಪೇಯ್ನ್ ಆಗ್ತಾ ಇರುತ್ತೆ. ಏನಾದರೂ ಹಿಡ್ಕೊಂಡು ನಡಿಬೇಕು. ನಾನು ಮಲ್ಕೊಂಡು ಎದ್ದು ನಾನು ಗೋಡೆ ಹಿಡ್ಕೊಂಡು ಸ್ವಲ್ಪ ದೂರ ನಡೆದು ಆಮೇಲೆ ಸ್ವಲ್ಪ ಪೇಯ್ನ್ ರಿಲೀಫ್ ಅನ್ಸ್ಮೇಲೆ ನಾನು ಹಂಗೆ ಆರಾಮಾಗಿ ನಡೀತಾ ಇದ್ದೆ. ಯಾರ್ದಾದ್ರೂ ಸಪೋರ್ಟ್ ಬೇಕಾಗಿರುತ್ತೆ, ಆ ಪೇಯ್ನ್ ತುಂಬಾ ಇರುತ್ತೆ ಪೆಲ್ವಿಕ್ ಪೇಯ್ನ್ ಅಂತ. ಆ ಥರ ಪೇಯ್ನ್ ಬಂದಾಗ ನನಗೆ ಯಾರಿಗೆ ಹೇಳ್ಕೋಬೇಕು, ನಾನು ಹೇಳ್ತಾ ಇದ್ದೆ ನಮ್ಮ ಅಮ್ಮಂಗೆ, ಆ ಥರ ಈ ಥರ ಪೇಯ್ನ್ ಬರ್ತಾಯಿದೆ ಅಮ್ಮ ಅಂತ. ಪಾಪ ನಮ್ಮ ಅಮ್ಮಂಗೆಲ್ಲ ಏನು ಗೊತ್ತಾಗಬೇಕು, ಸರಿ ಹಾಸ್ಪಿಟಲ್ಗೆ ಹೋಗು, ಹಾಸ್ಪಿಟಲ್ಗೆ ಹೋಗೋಣ ನಡಿ ಅಂತ ಹೇಳೋರು. ಸರಿ ಇರು, ನನಗೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಕೂಡ ಆಗ್ತಾಯಿರಲಿಲ್ಲ, ಅಷ್ಟು ಪೇಯ್ನ್ ಆಗ್ತಾಯಿತ್ತು. ಅವರು ಅಲ್ಲಿ ಸಿದ್ಧಾರ್ಥ ಹಾಸ್ಪಿಟಲಲ್ಲಿ ಏನು ಹೇಳಿದರು ನನಗೆ, ಅಲ್ಲಿ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಏನು ಮಾಡ್ತಾರೆ, ಟ್ರೈನಿಂಗ್ ಎಲ್ಲ ಕೊಡಬೇಕಲ್ವ, ಆ ಟೈಮಲ್ಲಿ ನನ್ನ ಆ ಟೈಮಲ್ಲಿ ಅವ್ರಿಗೆ ಎಕ್ಸಾಮ್ ಏನೋ ಇತ್ತು ಅಂದ್ಕೊತೀನಿ. ಎಕ್ಸಾಮ್ಗೆ ಡೆಮೋ ಥರ, ಇವಾಗ ಯಾರಾದರೂ ಪ್ರೆಗ್ನೆಂಟನ್ನ ಅವ್ರಿಗೆ ಈ ರೀತಿ ಪ್ರೆಗ್ನೆಂಟ್ನ ಚೆಕಪ್ ಮಾಡೋದು ಮತ್ತು ಈ ರೀತಿ ಡೆಮೋ ಕೊಡೋದಿರುತ್ತಲ್ಲ, ಈ ಥರ ಪ್ರೆಗ್ನೆಂಟ್ ಇದ್ದರೆ ಇಲ್ಲಿ ಹೆಡ್ ಎಲ್ಲಿರುತ್ತೆ, ಕಾಲೆಲ್ಲಿರುತ್ತೆ, ಯಾವ ಥರ ಮೂಮೆಂಟ್ ಮಾಡುತ್ತೆ, ಹಾರ್ಟ್ ರೇಟ್ ಎಷ್ಟಿರಬೇಕು ಅಂತ ಹೇಳ್ಕೊಡೋದಕ್ಕೆ ಮಾಮೂಲಿ ಹೇಳ್ಕೊಟ್ರೆ ಆಗಲ್ಲ ಅಲ್ವಾ, ಯಾರಾದರೂ ಪ್ರೆಗ್ನೆಂಟ್ ಲೇಡಿನೇ ಇಟ್ಕೊಂಡು ಹೇಳ್ಕೊಡ್ಬೇಕು. ಅವ್ರು ಕೇಳಿದರು, ಹಿಂಗೆ ಬರ್ತೀಯಾ ಒಂದು ಸರಿ ಮಾ ಸ್ಟೂಡೆಂಟ್ಸ್ಗೆ ಹೇಳಬೇಕು ಅಂತ. ನಾನಂದೆ ಓಕೆ ಮೇಡಮ್ ನೋಡೋಣ, ಆದರೆ ಬರ್ತೀನಿ ಅಂತ ಹೇಳಿದ್ದೆ. ನಾನೇನು ಅಂದ್ಕೊಂಡೆ, ಇರು ನನ್ನ ನಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂದರೆ ಯಾಕೆ ಮಾಡಬಾರ್ದು, ಮಾಡೋಣ ಬಿಡು ಅಂತ ಸರಿ ಮೇಡಮ್ ನೋಡೋಣ, ಆದರೆ ಬರ್ತೀನಿ ಅಂತ ಹೇಳಿದ್ದೆ. ಆದರೆ ಬರ್ತೀನಿ, ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೆ. ಅದರಿಂದ ಅವರು ನಮಗೆ ನಂಬರ್ ಕೊಟ್ಟಿದ್ದರು, ಡಾಕ್ಟ್ರು ನಮಗೆ ನಂಬರ್ ಕೊಟ್ಟಿದ್ದರು. ಯಾಕಂದರೆ ಅವ್ರ ಡೆಮೋಗೆ ನಾನು ಹೋಗ್ತೀನಿ ಅಂತ ನಾನು ತಿಳಿಸಿ ಹೇಳ್ತೀನಿ ಮೇಡಮ್, ಆದರೆ ಬರ್ತೀನಿ ಅಂತ ಹೇಳಿದ್ದೆ. ಅಲ್ಲಿ ನಾನು ಚೆಕಪ್ಗೆ ಅಂತ ಹೋದಾಗೇ ಇಬ್ಬರು ಸ್ಟೂಡೆಂಟ್ಸ್ ಬಂದರು. ಆಗ ಕೂಡ ಅವರು ತೋರಿಸಿ ಹೇಳ್ಕೊಟ್ರು, ಡಾಕ್ಟರು ಹೇಳ್ಕೊಟ್ರು ಅವ್ರಿಗೆ, ಸ್ಟೂಡೆಂಟ್ಸ್ಗೆ. ಆ ಸ್ಟೂಡೆಂಟ್ಸು ನನ್ನ ಚೆಕಪ್ ಮಾಡಿ ಕೂಡ ಅವರು ಸ್ವಲ್ಪ ತಿಳ್ಕೊಂಡ್ರು. ಸ್ಟೂಡೆಂಟ್ಸ್ಗೆ ಒಂದಿಬ್ರಿಗೆ ಡೆಮೋ ಕೊಟ್ಟರು. ನನಗೆ ಗೊತ್ತಾಯಿತು, ಓ ಇದೇ ರೀತಿ ಡೆಮೋ ಕೊಡೋದಕ್ಕೆ ಅವರು ಕರೀತಾ ಇರೋದು ಅಂತ. ನಮ್ಮ ಹಸ್ಬೆಂಡ್ಗೆ ಹೇಳ್ದೆ ಈ ರೀತಿ ಕರಿತಾ ನಮ್ಮ ಹಸ್ಬೆಂಡ್ಗೆ ಹೇಳ್ದೆ ಈ ಥರ ಡೆಮೋ ಕೊಡೋದಕ್ಕೆ, ಅಂದರೆ ಸ್ಟೂಡೆಂಟ್ಸ್ಗೆ ಸ್ವಲ್ಪ ಹೇಳ್ಕೊಡೋದಕ್ಕೆ ಬಾ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡೋದು ಅಂತ. ಅವರು ಬೇಡ ಹೋಗೋದು, ಆ ಥರ ಎಲ್ಲ ಹೋಗಬೇಡ ಅಂತ ಹೇಳಿದ್ರು. ನಾನು ಆದ್ರೂ ಸ್ಟೂಡೆಂಟ್ಸ್ಗೆ ಅಲ್ವಾ, ಗೈನಕಾಲಜಿಸ್ಟ್ ಓದ್ತಾ ಇದ್ದಾರೆ ಅಂದರೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳೇ ಇರ್ತಾರೆ, ಜೆಂಟ್ಸ್ ಅಂದರೆ ಒಬ್ಬರೋ ಇಬ್ಬರೋ ಇರ್ಬೋದು, ನಾನು ಎಲ್ಲ ಹೆಣ್ಮಕ್ಳೇ ಇರ್ತಾರಲ್ವ, ಅವ್ರಿಗೆ ನಮ್ಮಿಂದ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದರೆ ಯಾಕೆ ಹೆಲ್ಪ್ ಮಾಡಬಾರ್ದು ಅಂತ ನಾನು ಹೇಳಿದೆ. ಅವರು ಬೇಡ ಅಂತ ಹೇಳಿದ್ರು. ಬೇಡ ಅಂತ ಹೇಳಿದ್ರು ನಾನು ಇಲ್ಲ ಹೋಗೋಣ ಅಂತ ಅಂದ್ಕೊಂಡು ಅವರು ಸರಿ ಆಯಿತು ನಿನ್ನಿಷ್ಟ ಅಂತ ಅಂದರು. ಸರಿ ಆಯಿತು, ಮನೆಗೆ ಬಂದೆ. ಡೆಮೋ ಕೊಡೋದಕ್ಕೆ ಅವರು ಕಾಲ್ ಮಾಡಿದ್ರು, ಸ್ಟಿ ಸಿಸ್ಟರ್ ಹತ್ರ ಕಾಲ್ ಮಾಡಿಸಿದ್ರು. ನನಗೆ ಆ ಟೈಮಲ್ಲಿ ಹೋಗೋದಕ್ಕೆ ಆಗಿಲ್ಲ, ಯಾಕಂದರೆ ತುಂಬ ಈ ರೀತಿ ಪೇಯ್ನ್ ಇರೋದ್ರಿಂದ, ಪೆಲ್ವಿಕ್ ಪೇಯ್ನ್ ಇರೋದ್ರಿಂದ ನನಗೆ ಹೋಗೋದಕ್ಕಾಗಿಲ್ಲ. ಇಲ್ಲ ಮೇಡಮ್, ಮತ್ತು ನನಗೆ ಕರ್ಕೊಂಡೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಕೂಡ ಯಾರೂ ಇರಲಿಲ್ಲ. ಇಲ್ಲಿಂದ ನಾನು ಅಲ್ಲಿಗೆ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಒಂದು ಮೂವತ್ತು ಕಿಲೋಮೀಟ್ರ್ ಆದರೂ ಆಗುತ್ತೆ. ಬೈಕಲ್ಲಂತೂ ಕೂತ್ಕೊಂಡು ಹೋಗೋದಕ್ಕೆ ತುಂಬಾ ಕಷ್ಟ, ಯಾಕಂದರೆ ಒಂಬತ್ತು ತಿಂಗಳು ಬಿದ್ದಿರೋದ್ರಿಂದ ನನಗೆ ಪೆಲ್ವಿಕ್ ಪೇಯ್ನ್ ಬೇರೆ ಇರೋದ್ರಿಂದ ಬೈಕಲ್ಲಿ ಟೂ ಸೈಡ್ಸ್ ಕೂತ್ಕೊಳ್ಳೋದಕ್ಕಂತೂ ತುಂಬಾ ಕಷ್ಟ ಪೆಲ್ವಿಕ್ ಪೇಯ್ನ್ ಇರೋದ್ರಿಂದ. ಇನ್ನು ಒಂದು ಸೈಡ್ ಕೂತ್ಕೊತೀನಿ ಅಂದ್ರೂ ಕೂಡ ಬ್ಯಾಕ್ ಪೇಯ್ನ್ ಬರುತ್ತೆ. ಆ ಟೈಮಲ್ಲಿ ತುಂಬಾ ಬ್ಯಾಕ್ ಪೇಯ್ನ್ ಇರುತ್ತೆ. ಪೆಲ್ವಿಕ್ ಪೇಯ್ನ್ ಇದ್ರಂತೂ ನಮಗೆ ಎದ್ದೇಳೋದಕ್ಕೆ ಕೂಡ ಕಷ್ಟ ಆಗಿರುತ್ತೆ. ಆವಾಗ ಅವ್ರು ಹೇಳಿದ್ರು ಇಲ್ಲ ಮೇಡಮ್ ನಾನು ಬರಲ್ಲ ಅಂತ ಹೇಳಿದೆ. ಅವ್ರು ಅದಕ್ಕೆ ಇನ್ನೊಂದು ಸರಿ ಒಂದು ಎರಡು ಸರಿ ಫೋನ್ ಮಾಡಿದರು, ಇಲ್ಲ ಈ ರೀತಿ ಬೇರೆಯವ್ರಿಗೆ ಹೇಳಿದ್ವಿ ಅವರು ಬಂದಿಲ್ಲ ಬನ್ನಿ ಅಂತ. ಇಲ್ಲ ಮೇಡಮ್ ನನಗೆ ಕರ್ಕೊಂಡು ಬರೋದಕ್ಕೆ ಯಾರೂ ಇಲ್ಲ ಅಂತ ಹೇಳಿದೆ. ಇಲ್ಲ ಅವರೇ ಏನಾದರೂ ವೆಹಿಕಲ್ ಮಾಡಿ ಕ ಕಳಿಸಿದ್ರೆ ನಾನು ಹೋಗಿರ್ತಿದ್ನೇನೋ ಬಿಡಪ್ಪ, ಏನು ನಂದು ಪೇಯ್ನ್ ಇದ್ದಿದ್ದೆ, ಇವಾಗ ಪ್ರೆಗ್ನೆಂಟ್ ಅಂದಮೇಲೆ ಪೇಯ್ನ್ಗಳೆಲ್ಲ ಇದ್ದಿದ್ದೆ, ನನಗೆ ಆ ಥರ ಎಲ್ಲ ಏನು ಕಷ್ಟ ಅಂತ ಅನ್ಕೋತಾ ಇರಲಿಲ್ಲ. ಆದರೆ ಆ ಟೈಮಲ್ಲಿ ಕಷ್ಟ ಆಗ್ತಾಯಿತ್ತು. ಆದರೂ ನಮ್ಮಿಂದ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಓಕೆ ಮಾಡೋಣ ಅಂತ ಅವ್ರೇನಾದರೂ ವೆಹಿಕಲ್ ಮಾಡಿಬಿಟ್ಟು ಕಳಿಸಿದ್ರೆ ನಿಜವಾಗ್ಲೂ ನಾನು ಹೋಗಿರ್ತಾ ಇದ್ದೆ. ಆದರೆ ಅವ್ರು ಏನು ಹೇಳಲಿಲ್ಲ, ನೀವೇ ಬನ್ನಿ ಅಂತ ಹೇಳಿದ್ದು. ನನಗೆ ಕರ್ಕೊಂಡೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಯಾರೂ ಇರಲಿಲ್ಲ, ಹಂಗಾಗಿ ನಾನು ಹೋಗಿಲ್ಲ. ಅದನ್ನು ಹಂಗೆ ಇಟ್ಕೊಂಡು ಮತ್ತೆ ನನಗೆ ಪೆಲ್ವಿಕ್ ಪೇಯ್ನ್ ತುಂಬ ಪೇಯ್ನ್ ಆದಾಗ, ಸಿವಿಯರ್ ಪೇಯ್ನ್ ಆದಾಗ ಒಬ್ಬರು ಸಿಸ್ಟರ್ ನನಗೆ ಗೊತ್ತಿದ್ದರು, ಅವ್ರಿಗೆ ಕಾಲ್ ಮಾಡಿ ಕೇಳಿದ್ವಿ. ಅವ್ರು ಹೇಳಿದ್ರು ಇಲ್ಲ ಫಸ್ಟು ಗೈನಕಾಲಜಿಸ್ಟ್ ಹತ್ರ ಹೋಗಿ ನೀವು ತೋರಿಸ್ಬೇಕು ಅಂತ ಹೇಳಿದ್ರು. ಆ ರೀತಿ ಹಂಗೆ ಫೋನಲ್ಲೆಲ್ಲ ಏನು ಹೇಳೋದಕ್ಕಾಗಲ್ಲ ಅಂತ ನನಗೆ ಫಸ್ಟು ಪಾಪು ಡೆಲಿವರಿ ಮಾಡಿದ್ರಲ್ಲ ಆ ಡಾಕ್ಟ್ರಿಗೇ ಅವರು ಸಿಸ್ಟರ್ ಕಾಲ್ ಮಾಡಿ ಕೇಳಿದ್ರು. ಅವ್ರು ಹೇಳಿದ್ರು, ಇಲ್ಲ ಬೇಗ ಹೋಗಿ ಗೈನಕಾಲಜಿಸ್ಟ್ ಹತ್ರ ತೋರಿಸ್ಬೇಕು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಾವೇನು ಮಾಡಿದೆ, ನಾನು ಇರು ಫಸ್ಟು ಫೋನ್ ಮಾಡಿ ಕೇಳೋಣ ಅಂತ ನಾನು ಫೋನ್ ಮಾಡಿದೆ ಮೇಡಮ್ಗೆ. ಮೇಡಮ್ ಈ ರೀತಿ ಪೇಯ್ನ್ ಆಗ್ತಿದೆ ಅಂತ ಅಂದಾಗ ಅವರು, ನಾನು ನಿಮಗೆ ನಂಬರ್ ಕೊಟ್ಟಿರೋದು ನಿನ್ನ ಪೇಯ್ನೆಲ್ಲ ಹೇಳ್ಕೊಳ್ಳೋದಕ್ಕಲ್ಲ, ಬೇಕಂದರೆ ತೋರಿಸ್ಕೋ, ಇಲ್ಲಾಂದರೆ ಬೇರೆ ಗೈನಕಾಲಜಿಸ್ಟ್ನ ಹುಡುಕೋ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ರು. ಅವಾಗ ನಂಗೆ ತುಂಬಾ ಬೇಜಾರಾಯಿತು. ಆ ಟೈಮಲ್ಲಂತೂ ತುಂಬಾ ಅತ್ತಿದ್ದೀನಿ, ಏನು ಈ ಥರ ಡಾಕ್ಟ್ರು ಇವರು, ಇವಾಗ ಬರೀ ಸುಮ್ಮನೆ ಪೇಯ್ನ್ ಅಂತ ಹೇಳಿದ್ದಕ್ಕೇ ಈ ರೀತಿ ಬೈದ್ಬಿಟ್ಟು ಇಟ್ಬಿಟ್ರಲ್ಲ, ಅಕಸ್ಮಾತ್ ಏನೋ ನಮ್ಗೆ ನಿಜವಾದ ಪೇಯ್ನ್ ಬಂದು ನಾವು ಅವ್ರನ್ನೇ ಡಾಕ್ಟ್ರನ್ನೇ ನಂಬ್ಕೊಂಬಿಟ್ಟಿದ್ರೆ ಏನು ಗತಿ, ಈ ರೀತಿ ಅರ್ಧ ದಾರಿಲಿ ಕೈ ಕೊಟ್ಬಿಟ್ರೆ ಏನು ಮಾಡಬೇಕು? ಯಾವ ಸಡನ್ನಾಗಿ ಬೇರೆ ಡಾಕ್ಟ್ರ್ ಹತ್ರನೂ ಹೋಗೋದಕ್ಕಾಗಲ್ಲ, ಯಾಕಂದರೆ ಫಸ್ಟಿಂದ ನಮ್ಮ ರಿಪೋರ್ಟ್ಸ್ನೆಲ್ಲ ನೋಡಿರೋರು ಅವರಾಗಿರ್ತಾರೆ, ಅವರಿಗೆ ಏನು ಅಂತಲೂ ಗೊತ್ತಿರಲ್ಲ. ಆಮೇಲೆ ನಾವು ಸಡನ್ನಾಗಿ ಈ ಥರ ಏನಾದರೂ ಪೇಯ್ನ್ ಬಂದು ಇಲ್ಲ ಸಿವಿಯರ್ ಪೇಯ್ನ್ ಬಂದು ಹೋದರೆ, ನಂದು ಸಿ ಸೆಕ್ಷನ್ ಆಗಿರೋದ್ರಿಂದ ನಾರ್ಮಲ್ ಕೂಡ ಮಾಡೋಕ್ಕಾಗಲ್ಲ, ಬೇಗ ಸಿ ಸೆಕ್ಷನ್ಗೆ ಇದು ಮಾಡ್ಕೊ ರೆಡಿ ಮಾಡ್ಕೋಬೇಕಾಗಿರುತ್ತೆ. ಆ ಟೈಮಲ್ಲಿ ಏನಾದರೂ ಅವ್ರು ಕೈ ಕೊಟ್ಬಿಟ್ರೆ ಹೆಂಗೆ? ಆ ಟೈಮಲ್ಲಿ ಅವ್ರು ನನಗೆ ಆ ಥರ ಬೈದ್ಬಿಟ್ಟು ಕಟ್ ಮಾಡಿದ್ರು. ಪ್ರೆಗ್ನೆಂಟ್ ಅಂತ ನೋಡಿಲ್ಲ ಅವರು, ಪ್ರೆಗ್ನೆಂಟ್ ಅಂತ ನೋಡ್ದೇನು ಬೇಕಂದರೆ ತೋರಿಸ್ಕೊ, ಇಲ್ಲ ಬೇರೆ ಗೈನಕಾಲಜಿಸ್ಟ್ನ ಹುಡುಕೋ ನೀನು, ನಿನ್ನ ಪರ್ಸ್ನಲ್ ಪ್ರಾಬ್ಲಮ್ಮು ನಿನ್ನ ಪೇಯ್ನ್ಗಳನ್ನೆಲ್ಲ ಹೇಳೋದಕ್ಕೆಲ್ಲ ನಾನು ನಂಬರ್ ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ರು. ನಾನು ಆಮೇಲೆ ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡಿ ಹೇಳ್ದೆ, ಈ ಥರ ಹೇಳ್ತಾ ಇದ್ದಾರೆ ಅಂತ. ಆಮೇಲೆ ನಾವು ಬೇರೆ ಡಾಕ್ಟ್ರು ತ್ಯಾಮಗೊಂಡ್ಲು ಡಾಕ್ಟ್ರ್ ಹತ್ರನೇ ನಾವು ಹೋಗಿ ಅಲ್ಲಿ ಗೊತ್ತಿರೋರಿಗೆ ಫೋನ್ ಮಾಡಿ ಕೇಳಿ ಡಾಕ್ಟ್ರ್ ಇದ್ದಾರಾ ಅಂತ ಆ ಡಾಕ್ಟ್ರ್ ಹತ್ರನೇ ಹೋದ್ವಿ. ಅವ್ರು ತುಂಬ ಚೆನ್ನಾಗಿ ಮಾತಾಡಿದ್ರು. ಮಾತಾಡಿ ಹೇಳಿದ್ರು, ಈ ಥರ ಬೇಬಿ ತಲೆ ಬಂದು ಈ ಥರ ಪೆಲ್ವಿಕ್ಗೆ ಫಿಕ್ಸ್ ಆಗಿರೋದ್ರಿಂದ ಆ ಥರ ಪೇಯ್ನ್ ಬರುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ತಡ್ಕೋಬೇಕು ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಕೇಳಿದೆ ನಾನು ಸಿ ಸೆಕ್ಷನ್, ಆವಾಗ ನಾನು ತ್ಯಾಮಗೊಂಡ್ಲಲ್ಲಿ ಸಿ ಸೆಕ್ಷನ್ ಇರಲಿಲ್ಲ, ಅವರು ಸಿ ಸೆಕ್ಷನ್ ಇಲ್ಲಮ್ಮ ಅಂತ ಹೇಳಿದ್ರು. ಆಮೇಲೆ ನಾವು ದೊಡ್ಡಬಳ್ಳಾಪುರಕ್ಕೆ ಹೋದ್ವಿ. ಅಲ್ಲಿ ಹೋದಾಗ ಅವರು ಪಾಪು ವೆಯ್ಟು ಮತ್ತು ಪೆಲ್ವಿಕ್ ಪೇಯ್ನು ಅದೆಲ್ಲ ನೋಡಿ ಆಮೇಲೆ ನೆಕ್ಸ್ಟು ಸ್ಕ್ಯಾನ್ ಮಾಡಿಸಿ ಬೇಗನೆ ನಮಗೆ ಬೇಗನೆ ನಮಗೆ ಡೆಲಿವರಿ ಮಾಡಿಸಿದ್ರು. ನಾನು ಹೋಗಿ ಚೆಕಪ್ ಮಾಡಿಸ್ಕೊಂಡೆ. ಅದಾದಮೇಲೆ ಒಂದು ಹದಿನೈದು ದಿನಕ್ಕೆ ಹೇಳ್ಬಿಟ್ರು, ಇಂಥ ದಿನಕ್ಕೆ ನೀವು ಬಂದು ಸಿ ಸೆಕ್ಷನ್ ಮಾಡಿಸ್ಕೊಬಿಡಿ ಅಂತ. ನಾನು ಹೋಗಿ ಸ್ಕ್ಯಾನೆಲ್ಲ ಮಾಡಿಸಿ ಬೇಬಿ ವೆಯ್ಟ್ ಎಲ್ಲ ನೋಡಿ ಅವರು ಸಿ ಸೆಕ್ಷನ್ ಮಾಡಿಬಿಟ್ರು. ಏನಕ್ಕೆ ನಾನು ಈ ಥರ ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್ನ ನಿಮಗೆ ಶೇರ್ ಮಾಡಿಕೊಂಡೆ ಅಂತಂದರೆ, ಪ್ರೆಗ್ನೆಂಟ್ ಇರೋರಲ್ಲಿ ಅವ್ರಿಗೆ ತುಂಬಾ ಪೇಯ್ನ್ಸ್ ಬರುತ್ತೆ. ಅದು ಏಯ್ಟ್ ಇನ್ನೇನು ಕಂಪ್ಲೀಟ್ ಆಗಿ ನೈನಿಗೆ ಬಿದ್ದು ಬೀಳ್ತಿದ್ದಂಗೆ ತುಂಬಾ ಪೇಯ್ನ್ ಬರುತ್ತೆ. ಪಾಪು ವೆಯ್ಟ್ ಹೀಗಿರೋದ್ರಿಂದ ನಮಗೆ ಬ್ಯಾಕ್ ಪೇಯ್ನ್ ತುಂಬ ಇರುತ್ತೆ. ಮತ್ತು ಬೇ ಹೆಡ್ಡು ಏನಾದರೂ ಪೆಲ್ವಿಕ್ಗೆ ಫಿಕ್ಸ್ ಆಯಿತು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಅಂತ ಅಂದರೆ ತುಂಬಾ ಸಿವಿಯರ್ ಪೇಯ್ನ್ ಇರುತ್ತೆ, ಯಾರ್ದಾದ್ರೂ ಹೆಲ್ಪ್ ಬೇಕಾಗಿರುತ್ತೆ. ಆ ರೀತಿ ಪೆಲ್ವಿಕ್ ಫಿಕ್ಸ್ ಆಗಿದೆ, ಫೇ ಪೇಯ್ನ್ ಬರ್ತಾ ಇದೆ ಅಂತಂದರೆ ಪ್ಲೀಸ್ ಪ್ರೆಗ್ನೆಂಟ್ ಜೊತೆ ಯಾರಾದರೂ.
ಆ ಥರ ಪ್ರೆಗ್ನೆಂಟ್ನ ಒಬ್ಬರನ್ನೇ ಮನೇಲೆಲ್ಲ ಬಿಟ್ಟು ಹೋಗಬೇಡಿ. ಯಾರಾದರೂ ಹೆಲ್ಪ್ ಮಾಡೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ಯಾರಾದರೂ ಒಬ್ಬರು ಇರ್ರಿ ಇರ್ರಿ. ಪ್ರೆಗ್ನೆಂಟ್ನಂತರೂ ನೈನ್ ಮಂತ್ಸ್ ಬಿದ್ದ ಮೇಲೆ ಯಾವ ಒಬ್ಬರನ್ನೇ ಎಲ್ಲೂ ಕಳಿಸ್ಬೇಡಿ, ಯಾರಾದರೂ ಜೊತೆಗಿರಲೇಬೇಕು. ಯಾಕಂದರೆ ಯಾವ ಟೈಮಲ್ಲಿ ಹೆಂಗಾಗುತ್ತೋ ಯಾರಿಗೂ ಗೊತ್ತಿಲ್ಲ. ಹಂಗಾಗಿ ನಾನು ಎಲ್ಲ ಪ್ರೆಗ್ನೆಂಟ್ಗಳಿಗೂ ಮತ್ತು ಪ್ರೆಗ್ನೆಂಟ್ ಇರೋ ಹಸ್ಬೆಂಡ್ಗಳಿಗೆ, ಅಮ್ಮ ಅಪ್ಪಗೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಆ ಟೈಮಲ್ಲಿ ಅಮ್ಮಂದ್ರಿಗೆ ಗೊತ್ತಿರುತ್ತೆ ಯಾವ ಥರ ಪೇಯ್ನ್ ಬರುತ್ತೆ ಏನು ಅಂತ, ಯಾರಾದರೂ ಜೊತೆಗಿರ್ರಿ. ಆದರೆ ನೀವು ಡಾಕ್ಟರ್ನ ಚೂಸ್ ಮಾಡ್ಕೋಬೇಕಾದ್ರೆ ಒಳ್ಳೆ ಡಾಕ್ಟರ್ನ ಚೂಸ್ ಮಾಡ್ಕೊಳ್ಳಿ. ಅವ್ರ ನಂಬರ್ನ ಫಸ್ಟ್ ಈಸ್ಕೊಳ್ಳಿ. ಈಸ್ಕೊಂಡು ಫಸ್ಟೇ ಕೇಳಿಬಿಡಿ, ನಿಮ್ಮ ಡೌಟ್ ಏನೇ ಇದ್ದರೂ ಎಲ್ಲ ಕೇಳಿಬಿಡಿ. ನಮಗೆ ಅಕಸ್ಮಾತ್ ಏನಾದರೂ ಪೇಯ್ನ್ ಮಧ್ಯರಾತ್ರಿಗೆ ಬಂತು, ಯಾವುದಾದ್ರೂ ಟೈಮಿಗೆ ಬಂತು, ಆವಾಗ ನೀವು ಫೋನ್ ಮಾಡಿದ ತಕ್ಷಣ ಬರ್ತೀರಾ ನೋಡ್ತೀರಾ ಅಂತ ಕೇಳಿ. ಗೌರ್ಮೆಂಟ್ ಹಾಸ್ಪಿಟಲಲ್ಲೇ, ಇಲ್ಲಿ ನಾವು ನಮ್ಮೂರು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸಿ ವಿ ರಾಮನ್ ಹಾಸ್ಪಿಟಲಲ್ಲಿ ಆ ಮೇಡಮ್ಮು ಕೂಡ ಹೇಳಿದ್ರು, ನೀನು ಯಾವಾಗ ಫೋನ್ ಮಾಡಿದ್ರು ನಾವು ಬರ್ತೀವಮ್ಮ, ಇದ್ದೇ ಇರ್ತೀವಿ ಅಂತ. ಆದರೆ ಅಲ್ಲಿ ಹಸ್ಬೆಂಡ್ ಮನೆ ಆಗಿರೋದ್ರಿಂದ, ನಾನು ಅಮ್ಮ ಮನೆಗೆ ಬಂದಿರೋದ್ರಿಂದ ನಾನು ಇಲ್ಲಿ ತೋರಿಸ್ತಾ ಇದ್ದೆ. ಅಲ್ಲೇ ತೋರಿಸಿದ್ರೆ ಅದೇ ಡಾಕ್ಟ್ರಿಗೆ ತೋರಿಸ್ತಾ ಇದ್ದೆ. ಅವ್ರು ಫಸ್ಟೇ ಹೇಳಿದರು, ಇಂಥ ಟೈಮ್ಗೆ ನೀನು ನನಗೆ ಫೋನ್ ಮಾಡು, ಇದೇ ಟೈಮಿಗೆ ನಾನು ಬರ್ತೀನಿ, ಅಕಸ್ಮಾತ್ ಮಧ್ಯದಲ್ಲಿ ಏನಾದರೂ ಪೇಯ್ನ್ ಆಯಿತು ಅಂದರೆ ಫೋನ್ ಮಾಡು ಅಂತ ಕೂಡ ಅವ್ರ ನಂಬರ್ ಕೊಟ್ಟಿದ್ದರು. ಅವ್ರು ತುಂಬ ಒಳ್ಳೆ ಒಳ್ಳೆ ಡಾಕ್ಟ್ರು, ಅವ್ರಿಗೂ ಕಷ್ಟ ಗೊತ್ತಿರುತ್ತಲ್ವ, ಹಂಗಾಗಿ ಅವರು ಮುಂಚೆನೇ ಹೇಳಿದ್ರು ಸಿ ಸೆಕ್ಷನ್ ಮಾಡ್ತೀವಿ, ನಿನ್ಗೆ ಏನೇ ಡೌಟ್ ಇದ್ದರೂ ನನಗೆ ಫೋನ್ ಮಾಡು ಅಂತ. ಆದರೆ ಈ ಥರ ಡಾಕ್ಟರ್ನ ನಾನು ನಿಜವಾಗ್ಲೂ ನನ್ನ ಲೈಫಲ್ಲೇ ಎಲ್ಲೂ ನೋಡಿರಲಿಲ್ಲ. ನಾವು ಡಾಕ್ಟರ್ ಮೇಲೆ ತುಂಬಾ ಡಿಪೆಂಡ್ ಆಗಿರ್ತೀವಿ. ಆ ಟೈಮಲ್ಲಿ ಯಾರು ಇವಾಗ ನಮಗೆ ಹೊಟ್ಟೆಲಿ ಪಾಪು ಇರಬೇಕಾದ್ರೆ ಎಷ್ಟು ಕೇರಾಗಿ ನೋಡ್ಕೋತೀವಿ ಅಂದರೆ, ಒಂದು ಮಾತ್ರೆ ತೊಗೊಂಡ್ರೆ ಪಾಪುಗೆ ಏನು ಎಫೆಕ್ಟ್ ಆಗುತ್ತೆ ಅಂತ ಫುಲ್ ಡೀಟೇಲಾಗಿ ನೋಡಿ ಮಾತ್ರೆ ತೊಗೋತೀವಿ. ಒಂದು ಹಣ್ಣು ತಿನ್ನಬೇಕು ಅಂದರೂ ಇದರಲ್ಲಿ ಏನಿದೆ, ಇದೇನಾದ್ರು ತಿಂದರೆ ಎಫೆಕ್ಟ್ ಆಗುತ್ತಾ, ಇದರಿಂದ ಏನಾದರೂ ಆಗುತ್ತಾ ಅಂತ ಯೋಚನೆ ಮಾಡಿನೇ ನಾವು ಏನಾದರೂ ತಿಂತೀವಿ. ಆದರೆ ಏನೂ ನೋಡ್ದಂಗೆ ಏನೂ ಮಾಡ್ದಂಗೆ ಡಾಕ್ಟರ್ ಹೇಳಿರೋ ಟ್ಯಾಬ್ಲೆಟ್ನ ತೊಗೊಂಡು ಡಾಕ್ಟರ್ ಹೇಳ್ದಂಗೆ ಫಾಲೋ ಮಾಡ್ಕೊಬರ್ತೀವಿ ಅಂದರೆ ಅವ್ರ ಮೇಲಿರೋ ನಂಬಿಕೆ, ಅವರು ನಮಗೆ ಚೆನ್ನಾಗೇ ನೋಡ್ಕೊತಿದ್ದಾರೆ, ಅವ್ರು ಕೊಟ್ಟಿರೋದು ನಮ್ಮ ಒಳ್ಳೇದಕ್ಕೆ ಅನ್ನೋ ಅವ್ರ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಕೊಂಡು, ದೇವ್ರ ಮೇಲೆ ನಂಬಿಕೆ ಇಟ್ಟಿರೋ ಅಷ್ಟು ಅವ್ರ ಮೇಲೆ ನಂಬಿಕೆ ಇಟ್ಟು ಅವ್ರು ಕೊಟ್ಟಿರೋ ಟ್ಯಾಬ್ಲೆಟ್ಸ್ನ ಅವ್ರು ಹೇಳಿರೋ ಹಂಗೆ ಫಾಲೋ ಮಾಡ್ಕೊಬರ್ತೀವಿ ನಾವು. ಆದರೆ ಅವರು ಈ ಥರ ಪೇಯ್ನ್ ಬಂದಾಗ ಮಧ್ಯದಾರಿಲಿ ಕೈ ಕೊಟ್ಟಂಗೆ ಕೈ ಕೊಟ್ಬಿಟ್ರೆ ನಾವೇನು ಮಾಡಬೇಕು? ಆವಾಗ ಎಲ್ಲಿ ಯಾವ ಡಾಕ್ಟರ್ ಅಂತ ಸಡನ್ನಾಗಿ ಹುಡುಕೊಳ್ಳೋಕ್ಕಾಗತ್ತೆ? ಅಕಸ್ಮಾತ್ ಏನಾದರೂ ಸಿವಿಯರ್ ಪೇಯ್ನ್ ಬಂದು ನನಗೇನಾದರೂ ಲೋ ಲೆವೆಲ್ ಪ್ಲೆಸೆಂಟ ಇದ್ದು ಪ್ಲೆಸೆಂಟ ಇದ್ದಿದ್ರೆ ಆವಾಗ ಏನು ಮಾಡಬೇಕಿತ್ತು? ಸಡನ್ನಾಗಿ ನಾವು ಬೇರೆ ಡಾಕ್ಟ್ರ್ ಹತ್ರ ಹೋದರೆ ಅವರು ಬೇಗ ನೋಡಲ್ಲ. ಯಾಕಂದರೆ ಫಸ್ಟಿಂದ ಯಾವ ಡಾಕ್ಟರ್ನ ತೋರಿಸಿದಿರೋ ಅದೇ ಡಾಕ್ಟ್ರ್ ಹತ್ರ ಹೋಗಿ ಅಂತ ಹೇಳ್ಬಿಡ್ತಾರೆ. ಆ ಫಸ್ಟಿಂದ ತೋರಿಸ್ಕೊಂಬಂದಿರೋ ಡಾಕ್ಟ್ರೇ ಲಾಸ್ಟಲ್ಲಿ ಕೈ ಕೊಟ್ಬಿಟ್ರೆ ನಾವು ಯಾರ ಹತ್ರ ಹೋಗಬೇಕು? ಹಂಗಾಗಿ ನೀವು ಫಸ್ಟೇ ಚೂಸ್ ಮಾಡ್ಕೋಬೇಕಾದ್ರೆ ಒಳ್ಳೆ ಹಾಸ್ಪಿಟಲ್ನ, ಗೌರ್ಮೆಂಟ್ ಹಾಸ್ಪಿಟಲ್ಲೂ ಚೆನ್ನಾಗಿ ನೋಡ್ತಾರೆ. ನಾನು ಅದಾದಮೇಲೆ ದೊಡ್ಡಬಳ್ಳಾಪುರದಲ್ಲೇ ತೋರಿಸ್ಕೊಂಡೆ, ಅವ್ರು ಚೆನ್ನಾಗೇ ನೋಡಿದ್ರು, ಏನೇ ಡೌಟ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡ್ತಾಯಿದ್ರು.
ಇವರು ಡಾಕ್ಟ್ರುಗಳು ಈ ರೀತಿ ಮಾಡಿಬಿಟ್ರೆ ನಾವೇನು ಮಾಡಬೇಕು? ಪ್ರೆಗ್ನೆಂಟ್ ಇರಬೇಕಾದ್ರೆ ಯಾರಿಗೆ ಹೇಳ್ಕೋಬೇಕು? ಇವಾಗ ಮನೇಲೆಲ್ಲ ಚೆನ್ನಾಗಿ ನೋಡಿಕೊಂಡು, ಹಸ್ಬೆಂಡು ಚೆನ್ನಾಗಿ ನೋಡಿಕೊಂಡು ಎಲ್ಲ ಕೇರ್ ಮಾಡ್ತಾಯಿದ್ದಾರೆ ಅಂದರೆ ಓಕೆ. ಅಕಸ್ಮಾತ್ ಒಬ್ಬೊಬ್ಬರು ಮನೇಲಿ ಚೆನ್ನಾಗಿ ನೋಡ್ಕೊತಿಲ್ಲ, ಪ್ರೆಗ್ನೆಂಟ್ ಇದ್ದಾಳೆ, ಒಬ್ಬಳೇ ಒಬ್ಬಳೇ ಇದ್ದಾಳೆ ಅಂದ್ಕೊಳ್ಳಿ, ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ, ಗಂಡ ಆಫೀಸ್ಗೆ ಹೋಗಿರ್ತಾರೆ, ಇವ್ರಿಗೆ ಪೇಯ್ನ್ ಬಂದಿರ್ತದೆ. ಆ ಪೇಯ್ನ ಯಾರಿಗೂ ಹೇಳ್ಕೊಳಕ್ಕಾಗದೆ ಡಾಕ್ಟ್ರಿಗೆ ಹೇಳ್ಕೊಂಡ್ರೆ ಡಾಕ್ ಡಾಕ್ಟರ್ ಏನಾದರೂ ಈ ರೀತಿ ಅಂದ್ಬಿಟ್ರೆ ಪಾಪ ಅವಳು ಏನು ಮಾಡಬೇಕು? ಅದಕ್ಕೇ ಎಲ್ಲ ಪ್ರೆಗ್ನೆಂಟ್ ಅವ್ರಿಗೂ ಹೇಳ್ತಾ ಇದ್ದೀನಿ, ಒಳ್ಳೆ ಡಾಕ್ಟರ್ನ ಹುಡಿಕೊಳ್ಳಿ. ಒಳ್ಳೆ ಡಾಕ್ಟರ್ ಅಂದರೆ ನಿಮ್ಮ ಕಷ್ಟಗಳಿಗೆ ನೀವು ಹೇಳಿದ್ದಕ್ಕೆಲ್ಲ ಸ್ಪಂದಿಸ್ತಾ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡೋ ಅಂಥ ಡಾಕ್ಟರ್ನ ಹುಡಿಕೊಳ್ಳಿ. ಈ ಥರ ನನಗೆ ಸಿಕ್ಕಿರೋ ಅಂಥ ಡಾಕ್ಟ್ರು ಮಾತ್ರ ಯಾರಿಗೂ ಸಿಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ಅವರಿಗೆ ನಾನು ಹೋಗ್ಲಿಲ್ವಲ್ಲ ಆ ಕೋಪದಿಂದ, ನಾ ಯಾವ್ದು ಏನೇ ಇರಲಿ ನಮ್ಮ ಕಷ್ಟ ನಮಗಿರುತ್ತೆ, ಅದನ್ನು ಅವರು ಅರ್ಥ ಮಾಡ್ಕೋಬೇಕಿತ್ತು, ಅರ್ಥ ಮಾಡ್ಕೊಂಡಿರಲಿಲ್ಲ. ನಾನು ಅವ್ರು ಹೇಳಿದ್ದಕ್ಕೆ ಹೋಗಿಲ್ಲ ಅಂತ ಆ ಥರ ಬೈದು ಇಟ್ಬಿಟ್ರು. ಈ ಥರ ಡಾಕ್ಟ್ರ್ ಯಾರಿಗೂ ಸಿಗಬಾರ್ದು. ಇದು Nelamangala Siddhartha hospital, medical with Siddhartha hospital. ಈ ಹಾಸ್ಪಿಟಲ್ಗೆ ಹೋದ್ರೆ ಬೇರೆ ಅಲ್ಲಿ ಚೆನ್ನಾಗಿ ನೋಡ್ತಾರೆ, ಮಕ್ಳಿಗೂ ಚೆನ್ನಾಗಿ ನೋಡ್ತಾರೆ, ಬೇರೆ ಎಲ್ಲ ಫೆಸಿಲಿಟಿ ಇದೆ, ಎಲ್ಲ ಕಡೆನೂ ಚೆನ್ನಾಗಿ ನೋಡ್ತಾರೆ ಡಾಕ್ಟರ್ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಆದರೆ ಗೈನಕಾಲಜಿಸ್ಟು ಅವರು ಡಾಕ್ಟರ್ ಹೆಸರು ಹೇಳ್ಬೋದಾ ಹೇಳ್ಬಾರ್ದಾ, ಬೇಡ ಹೇಳೋದು ಬೇಡ. ನಂಬರ್ ಕೂಡ ನಾನು ರಿವ್ಯೂಸಲ್ಲಿ ಹಾಕಿದ್ದೆ, ಅವ್ರ ನಂಬರ್ ಕೂಡ ಹಾಕಿ ಅವ್ರ ಹೆಸರು ಕೂಡ ಹಾಕಿ. ನನಗೆ ಅಂದರೆ ಆವಾಗ ಬಂದಿದ್ದು ಅಳು ಜೊತೆಗೆ ಕೋಪ, ಹೋಗಿ ಜಗಳ ಮಾಡಿಬಿಡೋ ಅನ್ನೋ ಅನ್ನೋಷ್ಟು ಕೋಪ ಕೂಡ ಬಂದಿತ್ತು. ಅದಕ್ಕೆ ನಾನು ರಿವ್ಯೂಸಲ್ಲಿ ಬರೆದಿದ್ದೆ, ಈ ರೀತಿ ಮಾಡ್ತಾರೆ ಡಾಕ್ಟ್ರು ನೋಡಿ ಹೋಗಬೇಡಿ ಅಂತ ಕೂಡ ಬರೆದಿದ್ದೆ. ನಂಬರ್ ಕೂಡ ಹಾಕಿದ್ದೆ. ಅದೇ ಟೈಮಲ್ಲಿ ನಂಬರ್ ಹಾಕಿ ನನ್ನ ನಂಬರ್ ಕೂಡ ಡಿಲೀಟ್ ಮಾಡಿಬಿಟ್ಟೆ, ಅಷ್ಟು ಬೇಜಾರಾಗಿತ್ತು. ಈ ರೀತಿ ಯಾವ ಡಾಕ್ಟರ್ ಕೂಡ ಮಾಡಬೇಡಿ ಪ್ಲೀಸ್. ನೀವು ಓದಿದ್ದೀರಾ, ಓದಿಲ್ಲ ಅಂತಿಲ್ಲ, ಚೆನ್ನಾಗಿ ಓದಿರ್ತೀರಾ, ಇಲ್ಲ ದುಡ್ಡಿದೆ ಅಂತ ಕೊಬ್ಬೋ ಏನೋ ಗೊತ್ತಿಲ್ಲ, ಆ ಕೊಬ್ಬಿಗೆ ಆ ರೀತಿ ಮಾತಾಡ್ತಿರೋ ಏನೋ. ಚೆನ್ನಾಗಿ ಓದಿ ನಾನು ಡಾಕ್ಟರು, ನಾನು ಹೇಳ್ದಂಗೆ ಇವ್ರು ಕೇಳಬೇಕು ಅಂತಲ್ಲ, ನೀವು ಒಂದು ಹೆಣ್ಣಾಗಿ ನೀವು ಅರ್ಥ ಮಾಡ್ಕೋಬೇಕು ಒಂದು ಹೆಣ್ಣು ಕ ಹೆಣ್ಣಿನ ಕಷ್ಟನ. ಆ ಟೈಮಲ್ಲಿ ನೀವು ಅರ್ಥ ಮಾಡ್ಕೊಂಡಿಲ್ಲ. ಓಕೆ, ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ ಪ್ಲೀಸ್ ಪ್ರೆಗ್ನೆಂಟ್ ಇರೋರಿಗೆ ಶೇರ್ ಮಾಡಿ. ನಾನು ಹೇಳ್ಕೊ ಕೇಳೋದೇನಂತಂದರೆ ಒಳ್ಳೆ ಡಾಕ್ಟರ್ನ ಹುಡಿಕೊಳ್ಳಿ. ಫಸ್ಟಿಂದ ಲಾಸ್ಟ್ವರೆಗೂ ಒಂದು ಒಳ್ಳೆ ಡಾಕ್ಟರ್ನ ಹುಡಿಕೊಂಡು ಎಲ್ಲ ನಿಮ್ಮ ರಿಪೋರ್ಟ್ಸ್ ಏನೇ ಇದ್ದರೂ ಅವ್ರಿಗೆ ತೋರಿಸಿ, ನಿಮ್ಮ ಪ್ರಾಬ್ಲಮ್ಸ್ ಏನೇ ಇದ್ದರೂ ಸಾಲ್ವ್ ಮಾಡೋ ಅಂಥ ಡಾಕ್ಟರ್ನ ಹುಡಿಕೊಳ್ಳಿ ಅಷ್ಟೇ. Okay, thank you.